ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ V. A talks. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ಸೊ ಗೌರಿಶಂಕರ ಧಾರಾವಾಹಿನ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಿಮಗೆ ವಿಡಿಯೋನ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀವಿ. ಸೊ ನಾನು ಮೊದಲನೇ ಬಾರಿಗೆ ಗೌರಿಶಂಕರ ಧಾರಾವಾಹಿನ ನಾಳಿನ ಸಂಚಿಕೆ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಆದ್ರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಗೌರಿಶಂಕರ ಫ್ಯಾನ್ಸ್ ಆಗಿದ್ದೀರಾ, ಸೊ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಸೊ ವೀಕ್ಷಕರೇ, ನೀವೆಲ್ಲ ನೋಡಿರ್ಬೋದು, ಇವತ್ತಿನ ಸಂಚಿಕೆಯಲ್ಲಿ ಶಿವರುದ್ರಪ್ಪ ಅವರು ಏನಪ್ಪ ಮಾಡ್ತಾರೆ ಅಂದರೆ ಕಿಡ್ನಾಪ್ ಮಾಡ್ತಾರೆ. ಯಾರಪ್ಪ ಕಿಡ್ನಾಪ್ ಮಾಡ್ತಾರೆ ಅಂದರೆ ಗೌರಿ ಅವ್ರನ್ನ ಕಿಡ್ನಾಪ್ ಮಾಡ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ. ಸೊ ಅವರು ಗೌರಿ ಅವ್ರನ್ನ ಕಿಡ್ನಾಪ್ ಮಾಡಿ ಎಲ್ಲಿಗಪ್ಪ ಕರ್ಕೊ ಹೋಗ್ತಾರೆ ಅಂದರೆ ಸಮುದ್ರ ಹತ್ರ ಕರ್ಕೊ ಹೋಗ್ತಾರೆ. ಸಮುದ್ರದ ಹತ್ರ ಏನಪ್ಪ ಮಾಡ್ತಾರೆ ಅಂದರೆ ಒಂದು ಬೋಟಲ್ಲಿ ಅವ್ರನ್ನ ಕೂರಿಸ್ಕೊಂಡು ಅವರ ಮುಖದಲ್ಲಿ ಏನು ಬ್ಲ್ಯಾಕ್ ಕಲರ್ ಒಂದು ಮಾಸ್ಕ್ ಕಾಣಿಸ್ತಿದೆ ಅದನ್ನ ತೆಗ್ದ್ಬಿಡ್ತಾರೆ. ತೆಗ್ದಾದ ನಂತರ ಒಂದು ಕಲ್ಲು, ದಪ್ಪು ಕಲ್ಲನ್ನ ಏನ್ ಮಾಡ್ತಾರೆ, ಸೊ ಅವರ ಕಾಲ್ಗೆ ಕಟ್ತಾರೆ. ಲೈಕ್ ದಾರದಿಂದ ಅವ್ರ ಕಾಲ್ಗೆ ಕಟ್ತಾರೆ. ಸೊ ಏನಪ್ಪ ಮಾಡ್ತಾರೆ ಅದಾದ ನಂತರ ಶಿವರುದ್ರಪ್ಪ ಅವರು ಹೇಳ್ತಾರೆ, ಸೊ ಇವ್ರನ್ನ ಸಾಯಿಸೋದು ನಾನೇ, ಈ ಶಿವರುದ್ರಪ್ಪನೇ ಇವ್ರನ್ನ ಸಾಯಿಸೋದು, ಅದಕ್ಕಾಗಿ ಕಲ್ಲ ಕಟ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕಾಗಿ ಅವ್ರು ಏನಪ್ಪ ಮಾಡ್ತಾರೆ ಅಂದ್ರೆ ಶಿವರುದ್ರಪ್ಪ ಅವರು ಲೈಕ್ ಬೋಟ್ನ ಕೊನೆ ತುದಿಯಲ್ಲಿ ಏನಿರ್ತಾರೆ ಅವ್ರನ್ನ ಕೂರಿಸ್ಬಿಟ್ಟು ತಳ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ. ಸೊ ಎರಡು ಬೋಟ್ ಇದೆ. ಒಂದು ಬೋಟಲ್ಲಿ ಯಾರಪ್ಪ ಇರ್ತಾರೆ ಅಂದ್ರೆ ಅದು ಶಂಕರ್ ಅವರು ಇರ್ತಾರೆ ವೀಕ್ಷಕರೇ. ಸೊ ಎರಡನೇ ಬೋಟಲ್ಲಿ ಯಾರಪ್ಪ ಇರ್ತಾರೆ ಅಂದ್ರೆ ಅದು ಲೈಕ್ ಶಿವರುದ್ರಪ್ಪ ಅವರು ಇರ್ತಾರೆ ವೀಕ್ಷಕರೇ. ಸೊ ನಿಮ್ಗಿಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ, ಅವ್ರನ್ನ ಬೋಟಿಂದ ಹೊರಗಡೆ ಎಸ್ತಿದ್ದಾರೆ ವೀಕ್ಷಕರೇ. ಇಷ್ಟೆಲ್ಲ ಅಪ್ಡೇಟ್ ನಾನು ಬೇಗನೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತಾರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.